ನಾಳೆ ಕೈ ಆಡ್ತಾ ಇರ್ಲಿಕ್ಕೆ ಒಂದು ತಂಬ್ಲರ್ ಬಿ ಮಾಡಿ ಮಾರಿ ವರ್ಷ ತಳಗ ಹಾಕ್ಬಿಡಿ.
ಯಾರನ್ನ ಇವ?
ಹಾಯ್ ಫ್ರೆಂಡ್ಸ. ಒತ್ಕೊಂಡ್ ಒತ್ಕೊಂಡ್ ಸಿಗ್ರಿ. ಬರ್ರಿ, ನಾವು ಸೊಲ್ಲಾಪುರಕ್ಕೆ ಬಂದ್ವಿ ಸತ್ಯಕರೂರಿಗೆ.
ಓಯ್ ಪಿಲ್.
ಯೋ ಯೋ ಯೋ.
ಇವತ್ತಿನಿಂದ ನಮ್ಮ ಸತ್ಯಕ್ಕನ ಚಾನಲ್ದೊಳಗ ಒಂದೇ ಇದ್ರೊಳಗ ಸೊಲ್ಲಾಪುರದಾಗ ನಾನು ಫಸ್ಟ್ 7 ವರ್ಷದ ಮ್ಯಾಗ ಬಂದೀನಿ.
ಅದ್ನು ತಾ, ಅದ್ನು ಕೊಡು,
ಬಂದು ಈ ಸದ್ಯಕ್ಕ ಮದುವೆ ಆಗಕ್ಕಿಂತ ಮುಂಚೆ ಬಂದಿದ್ನಿ, ಆಮೇಲೆ ಎಂಗೇಜ್ಮೆಂಟ್ ಆಯ್ತು, ಮದುವೆ ಆಯ್ತು, 2 ಮಕ್ಕಳದು.
ಅದ್ನು ಕೊಡು.
ಈಗ ಬಂದೀನಿ ನೋಡ್ರಿ.
ಇಲ್ಲಿ ನಮ್ಮ ಓಂ ಓಂ ದಾದಾನು ಬಂದ ನೋಡ್ರಿ. ಹಾಯ್ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹಂಗದಿರಿ?
ಬಾ ಕುಡಿ ಬಾ.
ನಾವು ಆರಾಮದೀವಿ. ನಮ್ಮ ದೊಡ್ಡಮ್ಮನೂರಿಗೆ ಬಂದೆ ನೋಡ್ರಿ. ನಮ್ಮ ವಿಡಿಯೋಕ್ ಲೈಕ್ ಮಾಡ್ರಿ ಫ್ರೆಂಡ್ಸ್. ನಮ್ಮ ಶ್ರೀನು ಬಂದ ನೋಡ್ರಿ, ನಮ್ಮ ಮಮ್ಮಿನೂ ಬಂದ್ರು.
ಹಂಗ ಗಸ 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 ಮಾಡ್ಬೇಡ, ಅಷ್ಟು ಕರೆಕ್ಟ್ ತಗೋ.
ಗಸ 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 ಮಾಡ್ಬೇಡ, ಗಸ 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 ಮಾಡ್ಬೇಡ.
ಶ್ರೀ ಅಲ್ಲ ನಾನು.
ಸ್ಮೈಲಿಂಗ್ ರಾಜ ಇತ್ತಿದ್ದು, ಸ್ಮೈಲಿಂಗ್ ರಾಜ ನಮ್ಮ.
ಹಿಂದ ಪ್ಯಾಂಟ್ ಪೂರ ಹಾಕಿಲ್ರಿ ಇನ್ನು.
ಹೌದಾ? ನಮ್ ಸ್ನೇಹನ ನೋಡ್ದಂಗ ಆತದ್ರಿ. ನಮ್ ಓಮ್ ದಾದ ನೋಡಿದ್ರ ನಮ್ ಸ್ನೇಹನು ಹಿಂಗ ಇದ್ದಳ್ರಿ, ಹಂಗ ಇದ್ದಳ್ರಿ.
ಸೇಮು.
ಜಾಸ್ತಿ ನಗಕಲ್ಲ ಮಾಡಕಲ್ಲ, ದೊಡ್ಡ ಹಿರೇ ಮನುಷ್ಯರಂಗ.
ಇಲ್ಲ, ಇವ ನಗ್ತಾನ.
ಅಯ್ಯ ಹೌದು, ಬರೋಣ ಕ್ವಾಕ್ ಕ್ವಾಕ್ ಹಕ್ಕಳ ಕಣ್ಣ.
ಕ್ವಾಕ್ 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 ನಗ್ತಾನ. ಅವಂದೇ ನಗು ಸಾಲದಲ್ಲ.
ಆಕಿ ಈ ಈ ಈಗ ನಗ ಐತೆ ಆಕಿ ನಗು. ಈ
ನಗು ಬರ್ತದಪ್ಪ ನಿಮ್ಗ.
ಇವನು ಮಾಡ್ತಾನಲ್ಲ, ಇವನು ಮಾಡ್ತಾನೆ. ಹಕ್ಕಳ್ಳ ಅಂದ್ರೆ
ಅವನಲ್ಲ, ಇವಂದು ಇವಂದು ಓಂಕಾರ ಓಂಕಾರ ಒಂದಿಟ್ಟು ಮಾಡಿ ತಳ ಕೈ ಬಿಟ್ಬಿಡ್ರಿ ಅವನೊಂದಿಟ್ಟು. ಏ ಹೇ ಹೇ.
ಬ್ಲಾಂಕೆಟ್ ಹಾಕೋ, ಬ್ಲಾಂಕೆಟ್ ಹಾಕೋ ತಳಗ.
ಹಕ್ಕಳ್ಳಿ.
ಹ್ಮ್. ಏ ಏನು ಬೇಡ ಅಳಕ,
ಹಾಕ್ ಏ ಅಂತ ಒಚ್ಕಣದ ಪಚ್ಕಣದ ಹಾಕ್ಬೇಡ.
ಬೇಡ ಬೇಡ, ತಳಗ
ಏನು ಬೇಡ ಸದ್ಯಕ್ಕೆ ಹಂಗ ಹಾಕಿ ಅಂಕತ
ಒಗಿ ಯಾವ್ದಾರ ಒಗಿ. ಅಯ್ಯೋ
ಮೆತ್ತಗಿರ್ತಾಳ.
ಸುಮ್
ಬ್ಯಾಡ ಬೇಡ
ಬೇಡ, ಹಾಕ್ ಸೃಷ್ಟಿ.
ತೆಳ್ಳಂದ್ ಅರ್ಬಿ ಹಾಕು, ಬೇಡ. ಏಕ ಬೇಡ
ಬ್ಯಾಡ ಬೇಡ ಅದನ್ನ ಬ್ಯಾಡ.
ಮೆತ್ತಗ ಹಾಕಿ, ಬಿರುಸೈತ್ ನೆಲ.
ಏ ಸಣ್ಣ ಹೌದು. ಏ ಮುಚ್ಚಿ ಪಿಚ್ಚಿ
ಹಂಗಲ್ಲೇ.
ಒಯ್ಯಲ್ಲ ಬೇ, ಹಾಕ್ ಸೃಷ್ಟಿ.
ಒಯ್ದ್ರ ಸುಮ್ಮನೆ
ಏಕ ಹುಚ್ಚ ಅಲ್ಲ ಅದು, ಒದ್ದಾಡಕ್ ಒಯ್ನಾಗಲ್ಲ, ಬಪ್ಪರ್ಲೆ ಬೀಳ್ತಾನಲ್ಲ ಅವ.
ಹಾ
ಬೀಳ್ತಾನವ. ಮೂರು ಉಳ್ಕಿ ಒಳತಾನ ಈಗ ತೆಗೀದನ. ಹ್ಞೂ, ಉಳಿದ್ರ ಇದ್ರಾಗ ಒಳತಾನ.
ಓನಂತರು ಅಮ್ಮ.
ಸುಮ್ಮ ಒಂದ್ ಯಾವ್ದಾರ ಸಣ್ಣದ ಅರ್ಬಿ ಅಂತ ಅದು ಗಲ್ಲ ನೆಲಕ್ ಬಳಿ ಬರೋದು ಅಷ್ಟೇ ಹಾಕೋದು.
ಉಂಗ ಉಲ್ಲ ಕುಂದರು ಸದ್ ಓನ್ ಮಾರ್ಬರು ನೀವು. ಎಲ್ಲಿ ಬಂದಿ ನಾನು?
ಓಂಕಾರ.
ಅಲ್ಲಿ ಬಂದಿ ನಾನು.
ಹ್ಞೂ, ಒಂದ್ ಸ್ವಲ್ಪ ತೋರಿಸಿ.
ಹಕ್ ಹಕ್.
ಅಲ್ಲ ತಗೈತೇನ?
ಅವ್ವ. ಅಕ್ಕಿನ ನೋಡು. ಹಗ್ಗ ಹಗ್ಗ.
ಕಿನ್ನ ನೋಡಂತ ನೋಡು. ಏ ಶಾರಮ್ಮ, ನೀರ್ ಕೊಡು, ಅಂಟಿ ನೀರ್ ಕೊಡು.
ಏ ಕುಡಿಯಕ್ ನೀರು ತಂಬಾರು ಯಾರಾರ ಇರ್ಲಿಕ್ ನೀ ಕುಡಿಯಕ್ ನೀರು ಪರ್ ಕೊಡ್ಲಿಕ್ ನನ್ನ ಮಾತು ಕೇಳತ್ ನಂದಿ ಬಂದಿನಿ. ಇರ್ಲಿಕ್ ನಾವು ಹೋಗೇ ಬಿಡಾಕಿ.
ಅಯ್ಯ ಅವ ಶ್ರೀ ಹೋಗ್ಯಾನ ನೋಡಲ್ ಕಾರ್ಬಾರಿ ನೀರ್ ತರಕ.
ಅಯ್ಯೋ, ಒಂದ್ಸಲ ತೋರ್ಸಿದ್ರ ಆತಮ್ಮ ಗುಂಡ್ಗಿನ ಡಬ್ಬಿ ಸಾರಿನ ಡಬ್ಬಿ ಬಿಟ್ಟು ಬಂದಾನ.
ನಾವು ಒಂದ್ ಚರಿಗೆ ಒಂದ್ ಬೊಗಣಿ ಸುತ್ತ ನೀರ್ ತುಂಬಿಟ್ಟಿವಿ.
ನೋಡು, ಮತ್ತೆ ಸಾರು ಮಾಡ್ಯಾನ ಗುಂಡಿಗೆ ಬಾರಿ.
ಬರ್ರಿ, ನಾವು ಮತ್ತೆ ವಿಡಿಯೋ ನಂಗೆ ಕಂಟಿನ್ಯೂ ಮಾಡಿ ತಗೊಂತೀವ್ರಿ.
ಯವ್ವಾ, ಏನ್ ಗೆದ್ದು ಬಂದಂಗಾತ ಯವ್ವ, ಉಣ್ಣಿ ಗೆದ್ದು ಬಂದಂಗಾತ ನೋಡು.
ಎಲ್ಲರೂ ಸಪೋರ್ಟ್ ಮಾಡ್ರಿ. ಅಯ್ಯಯ್ಯೋ, ಅರ್ಧ ನೀರ್ ಇಲ್ಲೇ ಚೆಲ್ಲಿಲ್ಲಪ್ಪು.
ಚಲ್ ಬಿಡು, ಎಲ್ಲಾರು ಕಾಲ್ ಜರಿತಾವ, ಅರ್ಬಿ ತೊಂಬ ವರ್ಷ.
ಏ ನೀರು ವರ್ಷ
ಶ್ರೀಗೆ ಗುಡ್ಡ ಸಿಕ್ಕಂಗ ಆತೊಂದು ದೊಡ್ಡದು.
ಇವನಿಗಿನ್ನ ನೀರ್ ಹಚ್ಚಿಲ್ಲ, ಇವನಿಗಿನ್ನ ನೀರ್ ಹಚ್ಚಿಲ್ಲ.
ಅವ್ರಾಕ ಸಿಕ್ಕಳಲ್ಲ. ಕುಡಿ ಕಾಸಿದ ನೀರು ಸುಮ್ಮ.
ಒಳಿ ನೀರು ಅಲ್ಲ, ನೀವು ಒಳಿ ನೀರು.
ಒಳ್ಳೆ ನೀರೇನು?
ಹಾಂ, ಇದನ್ನ ವರ್ಷಪ್ಪ. ಅವ ಎಲ್ಲ ನಮ್ಮ ಮಾತು ಕೇಳ್ತನಂದ್ಕ ನಾವು ಬಂದಿವಿ.
ಶ್ರೀ ಪುಟ್ಟ,
ಇಲ್ಲಿಟ್ಟು ವರ್ಷ ಇದು ಸಾರಿ.
ಶ್ರೀ ಪುಟ್ಟ, ಮಾಡ್ಬೇಡಪ್ಪ ಯಪ್ಪ, ಪವಾಡಗಳನ್ನ ಮಾಡ್ಬೇಡ್ರಿಪ್ಪ. ನಮ್ ವಸ್ತುಗಳು ಭಾಳ ಸೇಫ್ ಆಗಿ ಇಟ್ಕೋಬೇಕು ನೋಡ್ರಿ ಹುಡುಗರು ಇದ್ ಮನ್ಯಾಗ. ಶ್ರೀ, ಲೇ ಬಂಡ, ಏ ಶ್ರೀ,
ಚಾಕ್ಲೇಟ್.
ಎಲ್ಲಿಗೊಕ್ಕಿ ಎಲ್ಲಿಗೊಕ್ಕಿ?
ಕೈ ತೆಗೋ. ನೋಡಿ ಇಲ್ಲಿನ ಹೊರಗ ಅಂತಾನ ಸ್ನೇಹ ಶಟ್ರಾಕ್ಸ್ ಕಿಲಿ
ಏ ಏ ಅಲ್ಲೇ ಇದು ಐತಿ ಬವ್ವ.
ಓಕೆ ರೀ, ಮತ್ತೆ ಸಿಗೋಣ.
ಎಲ್ಲಿ ತಿನ್ನು, ಅಣ್ಣ ತಿಂತ ನೋಡಲ್ಲಿ ತಿನ್ನು.
ನೀವು ಒಂದೊಂದು ಒಕ್ಕಟ್ಟೆ ಅವ ಖಾಲಿ ಆತಾವು.
ಫ್ರೆಂಡ್ಸ ಬರ್ರಿ, ಬಟಾಣಿ ಕಾಳು ತಿನ್ನಾಕತ್ತೀವಿ ನೋಡ್ರಿ ನಾವು.
ಅದು ಹಿಂಗ
ಗುಣ್ಗುಣೇನು ಎಲ್ಲ ತಿಂದಿನಿ, ಬರೇ ಬ್ಯಾಳಿ ಅಷ್ಟೇ ಈ ಸತ್ ತಿನ್ನತ್ತೀನಿ.
ಅಲ್ಲಿ ನೋಡೋದು
ಇನ್ನೊಂದಾಗಿ ಬೇ, ಇನ್ನೊಂದಾಗಿ ಯಾರು ತಿಂತಾರ ಅದು ಅನ್ನೋದು ಹಾಕ್ರೆ.
ಇನ್ನೊಂದು ಹೋಗ್ಯಾವ.
ಸರಿ, ನೀ ಸ್ನೇಹ ಶ್ರೀ ನೀನು ತಿನ್ಬೇಕಂತಾಗ.
ಹಿಂಗ ಅಲ್ಲಿ ಅಲ್ಲಿ ಮಮ್ಮಿ.
ಶ್ರೀ ತಿನ್ನು, ನೀ ತಿನ್ಬಾರ್ದಡಿಯಾ?
ನೋಡ್ರಿ ಫ್ರೆಂಡ್ಸ್, ಸದ್ಯಕ್ಕೆ ಸಂಜೆ ಮಾಡಿ ಮಾತಾಡ್ಕೊತ ಕೂತೀವ್ರಿ. ಊಟದ ಎಲ್ಲಾರ್ದು ಆಯ್ತು, ಅವರ್ದು ಅವ್ವ ಮತ್ತ
ಕೈಲೆಲ್ಲ ಬಾಯ್ಲೆ ತಿನ್, ಬಾಯ್ಲೆ ಬಾಯ್ಲೆ ತಿನ್ಬೇಕಪ್ಪ.
ಅಣ್ಣ ಹೆಂಗ್ ತಿಂತಾನೆ ಹಂಗ ನೀ
ತಂಗಿ ಊಟ ಮಾಡಿದ್ರಿ.
ತಿನ್ನು, ಬಾಯ್ಲೆ ತಿನ್ನು.
ಇವನಿಗೂ ಹಾಲಾಯ್ತು, ಶ್ರೀನು ಊಟ ಮಾಡ್ದ.
ತಿನ್ನು, ನೀ ತಿನ್ನು ತಿನ್ನು. ಏ ಸಾಕು ಬಿಡು.
ಇಲ್ಲಿ ಸ್ವಲ್ಪ ಗಾಳಿ ಚಂದ ಕೂತೀವಿ ನೋಡ್ರಿ.
ಅಣ್ಣ ಕೊಡು ಅಣ್ಣಗ.
ಮತ್ತ ಹಂಗೆ ಜೋಳ್ಗಿ ಕಟ್ತ ನೋಡ್ರಿ ನಮ್ಮ ಓಂಕಾರ್ಗ. ಜೋಳ್ಗ್ಯಾಗ ಒಂದ್ ಗಳಿ ಮುಕ್ಕೊಂಡ್ ಎದ್ದ. ಈಗ ಅವ್ನ್ ಹೊತ್ಕೊಂಡ್ ಕೂತಿ ನೋಡ್ರಿ. ನಮ್ ಸ್ನೇಹ ನೋಡಿದ್ದ ನೆನಪ್ ಬರಕತ್ತೈತಿ. ನಮ್ ಸ್ನೇಹ ಹಂಗೆ ಅದಾನ ನಮ್ಮ ಓಮ್ ದಾದ. ನೀವೆಲ್ಲರೂ ಓಮ್ ದಾದ ಅಂತ ಕರೀರಿ ಕಮೆಂಟ್ನ್ಯಾಗ.
ಐಟು ವೈಟು ಬೌಡಿ ಬೌಡಿ ಬಿಡಪು ಎಲ್ಲ ಸ್ನೇಹ ಇದ್ದಂಗ ನೋಡ್ರಿ. ಗುಮ್ಮನ ಗುಸುಗ ಅಬ್ಬ ಹಿಂಗ ಹೆಂಗ
ಅಬ್ಬ ಅಬ್ಬ ಅನ್ನಂಗ್ರಿ ತಂಗಾಳಿ ಬಿಟ್ಟೈತಿ. ಅವನಿಗ ಅಲ್ಲಿ ಬಿಡು ಅಂತ ನೀಗಿವ
ತಿನ್ನು ಗೊತ್ತಪ್ಪ.
ಅವ್ರ ಕೂಡ ಇವನು ಆಡಕ್ ಹೋಕಿನ ಅಂತ ಹೇಳ್ತಾ ನೋಡ್ರಿ. ನಮ್ಮ ಓಮ್ ದಾದ, ನಮ್ಮ ಓಂ ಭಯ್ಯ, ನಮ್ಮ ಓಂಕಾರ ಭಯ್ಯ.
ಇಲ್ಲೇ ಒಂದ್ ಸೈಡಿಗೆ ಹಾಕ್ರಿ. ಅವ್ರದೊಂದ್ ಇನ್ನೊಂದ್ ಏನಾರ ಹಾಸ್ರಿ ನೋಡ್ರಿ.
ನೋಡ್ರಿ ವಿಡಿಯೋಗಳೆಲ್ಲ ಸೂಪರ್ ಆಗಿ ಬರ್ತಾವು.
ಅಜ್ಜಿ ಮೊನ್ನೆರ ಬಂದಿದ್ಲು.
ಅಳಗಾಡ್ಸ್ಬೇಡ ಮೊಬೈಲ, ಮೊಬೈಲ್ ಅಳಗಾಡ್ಸ್ಬೇಡ ಅಂತೀನಿ.
ಆ ಚಂದ ಹಿಡಿಯಮ್ಮ, ನಾ ಬರಕತ್ತೀನಿಲ್ಲಮ್ಮ, ಸೀದಾ ಕಾಣತ್ತೀನಿ.
ತಗೋರಲ್ಲಿ ಬಾತತ್ನಿ ಇಟ್ಕೋ.
ಅಜ್ಜಿ ಮೊನ್ನೆರ ಬಂದಿದ್ರು, ಮತ್ತೆ ಬಂದಾರಂತೀರಿ. ಸೃಷ್ಟಿ ಬಿಟ್ಟು ಹೋಗಿದ್ದೀನಿ ರೀ ಸೂಟಿ ಕಲಿಯಾಕ. ಪೂರ್ತಿ ಕಲ್ತಾಳ, ಎಲ್ಲ ಎಂಜಾಯ್ ಮಾಡ್ಯಾಳ. ಅದಕ್ಕೆ ಸರಸ್ವತಿ ಮದುವೆಗಿಂದ ಬಂದಿದ್ದಿಲ್ರಿ, 5-6 ವರ್ಷ ಆಗಿತ್ತು. ಅಡಿಯ ಕಡೆ ಗಾಡ್ಯಾಗ ಗಾಡಿ ಜಪಾಟಿ ಅಂತೇಳಿ ಬಂದೀವ್ರಿ. ಒಂದು 2-3 ದಿನ ಇದ್ದು ಹೊಳ್ಳಿ ಸೃಷ್ಟಿ ಕರ್ಕೊಂಡು ಸವಿತಕ್ಕ, ಸೃಷ್ಟಕ್ಕ, ನಾ ಸರಕ್ಕ, ನಾನು, ಶ್ರೀ, ಓಂಕಾರ ಹೋಗ್ತೀವಿ ನೋಡ್ರಿ. ಎಲ್ಲರಿಗೆ ಹಾಯ್.
ಸೊ ಓಕೆ ರೀ, ಮತ್ತೆ ಮತ್ತೆ ಹಂಗೆ ವಿಡಿಯೋಗಳು ತಗೊಂತೀವಿ. ಇನ್ಮ್ಯಾಗ ವಿಡಿಯೋಗಳು ಚಂದ ಬರ್ತಾವಂತ ಅನ್ಕೋತೀನಿ. ಒಂದ್ 7-8 ದಿನ ಇರ್ತಾರಂತ ಅನ್ಕೋತೀನಿ. ಸೊ ವಿಡಿಯೋಗಳು ನೋಡ ಮತ್ತೆ ಅವ್ರು ಎಷ್ಟ್ ದಿನ ಇರ್ತಾರ ಬಿಡ್ತಾರ ಗೊತ್ತಿಲ್ಲ. ಅವ್ರು ಇರೋ ತನ ನಾನು ಕಂಡಪಟ್ಟಿ ವಿಡಿಯೋಗಳು ಮಾಡ್ತೀನಿ.
7-8 ದಿನ ಬೇಡ, ಸುಮ್ಮ 4 ದಿನ
ಕಂಡಪಟ್ಟಿ ಶ್ರೀ ಬುದ್ಧ ಮಾಡಕ್ಕೆ.
ನೋಡ ಮತ್ರಿ ಎಷ್ಟ್ ದಿನ ಇರ್ತಾರ ಗೊತ್ತಿಲ್ಲ. ಮಮ್ಮಿ ಅಂತ್ರಿ ಇನ್ನ ಬಂದಾರಿಗೆ ಓಕೆ ಅಂತ ಚಾಲು ಮಾಡ್ಯಾಳ ಹೇಳಕ.
ಅಲ್ಲೆಲ್ಲ ಹಂಗ ಈಗ ಹಾಕಿದ್ದು ಏನ ಅಲ್ಲಿ ಹೂ ಬುಕ್ಕ ತಂದಿರ್ತಾರಂತ ಇವ್ರು.
ನಡೀತದ, ಇನ್ನ ಕಾಲೇಜ್ ಸ್ಟಾರ್ಟ್ ಆಗಿಲ್ಲ ಗೊತ್ತೈತ್ ನಂಗೆ ಲೈಬ್ರರಿ ಅವ್ರು.
ಅದೇ ಎಂದೆ ಅದು ಕೊಟ್ಟಿಂದ ಮಾರ್ಕಾಸು ಕಾರ್ಡ್ ತಗೊಂಡ್ ಹೋಗ್ರಿ, ಫೀಸ್ ಕಟ್ಟಿ ಶಾಲೆ ಹೆಸರು ಹಚ್ಚೋರು ಅಂತ ಹೇಳ. ತಿಂಗಳ ಚಲುವಾಗೆ 8 ದಿನ ಆಗುವಂತ ಹಚ್ಚಾಕ ಚಲುವಾಗಿ 15 ದಿನ.
ಆಕಿಂದ ಅಲ್ಲೇ ಐತ್ಲ, ಅಲ್ಲಿದಲ್ಲೇ ತಗೋತಾರ, ಏನಾಗಲ್ಲ. ಹೊಸ್ದಾಗಿ ಹಚ್ಚಕ್ ಹೋದ್ರ ಅಲ್ಲಿ ಸೀಟ್ ಇರಂಗಿಲ್ಲ. ಇದ್ದಿದ್ದ ಹೆಸರನ್ನೇ ಫೀಸ್ ತುಂಬಿ ಕಟ್ಟೋದಕ್ಕೇನಿಲ್ಲ.
ಗೌಡರ್ ಸರ್ನ ಕೇಳಿ ಬಂದೀನಿ ನಾನು.
ಶಿವ ಸರ.
ಗೌಡರ್ ಗೌಡರ್ ಅಂತಾರಲ್ಲ ಒಲ್ಲಿ.
ಇರ್ಬೇಕು ಈಗ. ಅವಾಗ ಇದ್ದಾರೆಲ್ಲ ಈಗ ಇರ್ಲಿಕ್ಕಿಲ್ಲ. ಓಕೆ ರೀ, ನಾವು ಮತ್ತೆ ಸಿಗ್ತೀವಿ. ಚಾ ಬಂತ್ ನೋಡ್ರಿ ಇಲ್ಲಿ ಮಸ್ತಾಗಿ ಚಾ ಕಡಕ್ಕಾಗಿ ಸೃಷ್ಟಿ ಚಾ ಮಾಡ್ಯಾಳ. ಸಣ್ಣ ವಾಟಿ ತೊಗೊಂಬೋಗ್.
ಬಡಿಗೆ.
ಅದೇ ರೀ ಚಾ ಅಂಟಿಗೆ. ಸರಿ ಸರಿ, ಶ್ರೀ ಅದನಲ್ಲಿ ನಿಂಗೆ ಚಾ ಇಲ್ಲ ಶ್ರೀ. ಅಲ್ಲಿ ನೋಡವು.
ಬಡಿಗೆ ಸಾಕಾವೆ.
ಸುಬ್ಬವ್ವ, ಹಳೆ ಸುಬ್ಬವ್ವ.
ಕ್ಯಾಂಟೀನ್ ಕುಂದ್ರು ಕ್ಯಾಂಟೀನ್. ಏಯ್, ಚಾ ಇಲ್ಲ, ಮಮ್ಮಿ ಹೊಡಿತಾಳಲ್ಲೇ.
ಅವ ನೋಡ್ರಿ ಚಾ ಅಂತ ಶ್ರೀ. ಏನ್ ಚಾ ಕುಡಿತಾವೋ ಬಾ ಅಂತ ಅಲ್ಲೋಡ್ಗ. ನಮ್ಮವ್ವ ನಮ್ಮ ಲಗ್ನ ಆಗತನ ಚಾ ಕೊಟ್ಟಿದ್ದಿಲ್ರಿ ನಾವು ಯಾವಾಗಾರ ಒಮ್ಮೆ.
ನಮ್ಮವ್ ನಾ ಆಡಿದ್ರು ಕೊಟ್ಟಿದ್ದಿಲ್ಲ.
ಹೌದಿಲ್ಲ?
ಹ್ಞೂ.
ನೋಡಿ ಹೆಂಗೈತ್ ಕತಿ ಸದ್ಯ.
ಯಾವಾಗಪ್ಪ ಅಂದ್ರ ಸುಮ್ಮ ನಾವು ಒಪ್ಪತ್ತು ಒಂದತ್ತು ಮಾಡ ಏ ಬಿತ್ತಿದ್ದಿ, ಒಪ್ಪತ್ತು ಒಂದತ್ತು ಮಾಡ್ತಿದ್ದಿಲ್ಲ.
ಹಾಂ.
ಯಾವಾಗರ ಅವಾಗ ಬ್ರೆಡು ಬಿಸ್ಕಿಟು ಎಲ್ಲಿ ಬರ್ಬೇಕ್ರಿ ಯಾವಾಗ?
ಓ.
ಅವಾಗ 2.5 ರೂಪಾಯಿ ಬಿಸ್ಕಿಟ ಈಗ 10 ರೂಪಾಯಿ ಬರ್ತಾವಲ್ಲ, ಅಟ್ಟು ಇರ್ತಿದ್ದು ರೀ 2.5.
ಚಲೋ ಇರ್ತಿದ್ವು ಅವಾಗ.
ಹ್ಞೂ, ಇಟ್ಟು ಟಗಲ ಇಟ್ಟು 2.5 ರೂಪಾಯಿ ಕೊಟ್ಟು ತಂದ್ರೆ ಅದ್ರಾಗ 8 ಬಿಸ್ಕಿಟ್ ಇರ್ತಿದ್ವು.
ಈಗ ರೇಟ್ ಹೆಚ್ಚಿಗೆ ಐತಿ, ಅದ್ರಂಗೆ ಕ್ವಾಲಿಟಿನೂ ಬರಲ್ಲ ಈಗ ಒಂಥರ.
ಹ್ಞೂ, ಮತ್ತೆ ಅವಾಗ ನಂಗೆ ಪಾರ್ಲೆಯಾಗಿ ಬರೋದಿಲ್ಲ.
ಬರಲ್ಲ, ಎಲ್ಲ ಒಂಥರ ಮಿಕ್ಸ್ ಆದಂಗೆ ಬರ್ತಾವ ಈಗ, ರುಚಿನೇ ಇರಂಗಿಲ್ಲ.
ಹ್ಞೂ ಹ್ಞೂ.
ಸರಿ ಅಪ್ಪಾಜಿ.
ಪಿಟ್ಟೆದಿಟ್ಟಿನ ಜಡ್ಡಿ ತಂದಿ ನೋಡು.
ಚಲೋ ಆಯ್ತು.
ಮೊನ್ನೆ ನೀನು ದಮ್ ಆಗತ್ ದಮ್ ಆಗತ್ ಅನ್ನಕತ್ತಿದಿ. ಜೋಳದ ಹಿಟ್ಟು ಗೋಧಿ ಹಿಟ್ಟು ಅದ್ರಲ್ಲೇ ಹಿಡಿದ್ರೆ ನಡಿತೈತಿ.
ಹ್ಞೂ.
ಕಡ್ಲಿ ಹಿಟ್ಟು ಅಂಗಡ್ಯಾಗ ತಂದು ಮೈದಾ ಹಿಟ್ಟನಾಗ ಬಾಲುಳ ಪಾಲುಳ ಆಗಿದ್ದು ಅಂದ್ರ ಅದು ಪಿಟ್ಟೆದ ಹಿಟ್ಟಲ್ಲಿ ಇಡಾಕ್ ಬರ್ತೈತಿ.
ಹ್ಞೂ. ಆಯ್ತಾ.
ಹಾ, ಕುಂದರು. ಚಕಲ್ ಮುಖ ಯಾಕ? ಕುಂದ್ರು, ಸೀದಾ ಕುಂದ್ರು.
ನೋಡಿ ಹೆಂಗೆ ಕೇಳ್ತಾ ನೋಡ್ರಿ ಆಕಿನ ಮಾತು.
ಸೀದಾ ಕುಂದರು. ಚಚ ಮ್ಯಾಕ ಎದ್ದೇಳು. ಸೀದಾ ಕುಂದರು. ಚಕಲ್ ಮುಖ ಯಾಕ? ಹಿಡಿ.
ಅದ್ರಾಗ ಸೋಗ್ ಮಾಡ್ತಾನ ಅಲ್ಲ.
ಸರಿ.
ಏ, ಚಾ ಬೇಕವ ಅಲ್ಲೇ ನಿನಗ? ಚಾ ಕುಡಿಯೋ ಹಾಕಂತಲ್ಲಿ.
ಹೋಗಾಕ ಚಾ ಕೊಡ್ತಾಳ ಹೋಗ್.
ಹಿಡಿ.
ಅಲ್ಲಿ ಕುಂದ್ರು.
ಸೋಗಲಾಡೆ ನೋಡ್ರಿ ಶ್ರೀ ಪುಟಾಣಿ.
ಆರೈತಿ ನೋಡವಿ.
ಇವು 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 ಕುಡಿತೈತ್ ನೋಡದು. ಸಾಕು, ಕಲಾಸ ಆತು ಚಾ.
ನಾನೇ ಕುಡ್ತೀನಿ.
ಬರ್ರಿಯಪ್ಪ, ನಾವು ಈ ತಣ್ಣಗ ಹೊರಗೆ ಕೂತೀವಿ ನೋಡ್ರಿ. ಈ ಹವಾ ಸಿರಿ ನಮ್ಮ ಪ್ಲಾಟ್ನ್ಯಾಗ ಹೋದ್ರ ನಮ್ಗೆ ಸಿಗಲ್ಲ. ಹಂಗಾಗಿ ಅವ್ರಿಗೂ ಯಾವಾಗೂ ಬರ್ಲಾರ್ದೆ ಭಾಳ ವರ್ಷ ಆಗೈತ್ರಿ ತಂಗಿನೂ. ಮೊನ್ನೆ ಸರಿಗೆ ತಂಗಿ ಬಂದಿದ್ಲು ನೋಡ್ರಿ, ಆಕಿನೂ ಭಾಳ ವರ್ಷ ಆಗಿತ್ತು. ಹಿಂಗ ಒಂದ್ ಇದಕ್ಕ ಬಂದಿದ್ರು ನೋಡ್ರಿ.
ಸೊ ಇವಾಗ ಏನೈತಿ, ಎಲ್ಲರನ್ನು ಕರೆಸ್ಕೊಳಕತ್ತೀನಿ. ಇಲ್ಲಿ ವಾತಾವರಣ ಚಂದ ಐತಿ, ಒಂಥರ ಹವಾಶಿರಿ ಐತಿ, ಅವ್ರಿಗೆ ಖುಷಿ ಅಂತ ಅನಿಸ್ತೈತಿ. ಅದಕ್ಕಂತೇಳಿ ಮತ್ತು ಪ್ಲಾಟ್ನಾಗ ಹೋಗೋಣ, ಮತ್ತು ಅವಾಗಿಂದ ವಾತಾವರಣ ಅಲ್ಲಿ ಬೇರೆ ಇರ್ತೈತಿ. ಪಿಲ್ಲೆ ಹಂಗೆ ಮಾಡ್ಬೇಡ, ಚಾ ಚಲ್ತೈತಿ ನಂದು. ಬರ್ರಿ ಚಾ ಕುಡಿಯಮ್ರಿ.
ಇವತ್ತಂದ್ರೆ ಇವತ್ತು ತೋರಿಸಿದ್ರೆ ನನ್ನ ಮಕ್ಕಳಿಗೆ ಅಕ್ಕಿ ಚಕ್ಲಿ ಯಾವಾಗ ನೋಡಿದ್ರು ಪ್ಯಾರೆಟ್ ನೋಡ್ರಿ.
ಅದೇ ವಿಡಿಯೋನ ಈಕಿ ಡಿಲೀಟ್ ಮಾಡ್ಯಾಳ ಸ್ನೇಹ. ನೀವು ಊರ್ಲಿಂದ ತಂದಿದ್ದು ವಿಡಿಯೋ ಮಾಡಿದ್ನಲ್ಲ, ಆ ವಿಡಿಯೋನ ಈಕಿ ಡಿಲೀಟ್ ಮಾಡ್ಯಾಳ.
ಯಾಕಲೆ
ಅದೇನೋ ಹೊಡ್ಯಾಕ ಹೋಗ್ಯಾಳ
ಹಂಗೆ ಮಾಡಿದ್ರ
ಏ ಬುಲಿಕೈ, ನೀ ಈ ಕಡೆ ಬಾರಪ್ಪ.
ಅವ ಬೂದಿ ಹಿಡ್ಕೊಂತ ಅವಾಗ ಒಂದು ಸಣ್ಣ ಚಡ್ಡಿ ತೊಂಬಕೊಂಬ
ಫ್ರೆಂಡ್ಸ, ಈಗ ಅವ್ವ ಊರ್ಲಿಂತ ಏನೇನು ತೊಗೊಂಬಂದ ಅಂತ ತೋರ್ಸಕತ್ತೀರಿ.
ತೋರಿಸ್ತೀನಿ, ನೀನು ಇಲ್ಲಿ ಕುಡಿ.
ಇವರು ಚಡ್ಡಿ ಹಾಕೊಳ್ಳಾರ್ದ ಬರ್ತಾರ, ನಮ್ಗೆ ಭಾಳ ಡೇಂಜರ್ ಅದಾವ ಎಲ್ಲ.
ಚಕಲ್ ಪಾಕು ಚಕಲ್ ಪಾಕು ತೊಂಬ ಚಡ್ಡಿನ ಬಟ್ಟನ ಬ್ಯಾನ್ಯಾಗ.
ಯೂಟ್ಯೂಬ್ದಾಗ ಕಾಪಿರೈಟ್ ಸ್ಟ್ರೈಕ್ ಬಿದ್ದು ಬಿಡ್ತಾವ್ರಿ ಮಕ್ಳಿಗೆ ಆ ಥರ ಎಲ್ಲ ತೋರಿಸಿದ್ರ. ಒಮ್ಮೆ ಬಿದ್ದೈತಿ, ಹಾಗಾಗಿ ಭಾಳ ಹೆದರಿಕೆ ಬರ್ತೈತಿ. ಸ್ವಲ್ಪ ಕ್ಯಾಮರಾ ಮ್ಯಾಗ ತಳಗ ಮಾಡಾಕತ್ತೀವಿ, ಅಡ್ಜಸ್ಟ್ ಮಾಡ್ಕೋರಿ. ಯವ್ವ ಅಂತ ನೋಡ್ರಿ ಅವ್ವ ಓಮ.
ಈ ಚಕ್ಕಲಿ ನೋಡ್ರಿ ನನ್ನ ಮಕ್ಳಿಗೆ ಭಾರಿ ಫೇವ್ರೇಟ್. ಎಲ್ಲ ಅಕ್ಕನ ತಲೆ ಐತಿ ನೋಡಿ, ಸೋಂಬಾಗಪ್ಪ ಇನ್ನೊಂದು. ಈಗ ಇಲ್ಲೇ ಐತಿ ಇಡಿ, ಇಲ್ಲೇ ಐತಿ ಇಡಿ. ಇದು ಅಲ್ಲಲ್ಲ, ಇದು ಏನ ನೋಡ್ರಿ ಮ್ಯಾಗಿ ಅಂತ್ರಿ ಇದು.
ಪುಳಿಯೋಗರೆ.
ಪುಳಿಯೋಗರೆ ಪುಳಿಯೋಗರೆ.
ಪುಳಿಯೋಗರೆ ಅಂದ್ರೆ ಇದು 12 ರೂಪಾಯಿ ಒಂದ್ ನೋಡ್ರಿ. ನಮ್ಮ ಊರಾಗ ತೊಗೊಂಬಂದಿನಿ ಕ್ರಾಸ್ ನನ್ನ ಅಂಗಡ್ಯಾಗ. ದೊಡ್ಡ ಪ್ಯಾಕೆಟ್ ಅಂದಿದ್ರು ಇವ್ರೆಲ್ಲ, ಅದು ನಮ್ಗೆ ವರ್ಕೌಟ್ ಆಗಂಗಿಲ್ಲ ನೋಡ್ರಿ. ಅದು 140 ಹೇಳಿದ್ರು, ಅಷ್ಟು ಕೊಟ್ಟು ಏನು ಮಾಡೋದಂತ ಬಿಟ್ಟು ಇದನ್ನ ತಗೊಂಬಂದೀನಿ. ಈಗ ರೀ ಇದು ಮಿಕ್ಸ್ ಸೇವಾ ಅಂತೇಳಿ ಕೊಡ್ತಾರೆ, ಭಾರಿ ರುಚಿ ಇರ್ತೈತಿ ನೋಡ್ರಿ ಇದು ಮಿಕ್ಸ್ ಸೇವಾ ರೀ. ಹುಡುಗರು ಇರ್ತಾರೆ ತಿಂತಾವು. ಅವಾಗ ಮನ್ಯಾಗ ರೀ ನಾನು ಅಂಟು ಇಲ್ಲ ರವಾದ ಉಂಡಿ ಇಲ್ಲ ಪುಟಾಣಿ ಅಂಟು ಚೋಡ ರೊಟ್ಟಿ ಬಾನ ಮಾಡ್ತಿದ್ದೀನಿ ರೀ.
ಚೋಡ.
ನನಗೂ ನೆಗುದಿಲ್ರಿ ಈಗ. ಈಗ ಇದು ಬಾಲುಸರಿ, ಇದಕ್ಕೂ ಎಲ್ಲರೂ ಜೀವ್ರಿ. ಇನ್ನ ತಾಜಾನ ಇದ್ದು ನೋಡ್ರಿ ಈಗ, ಇನ್ನ ಇದು ಹೆಂಗ ಇನ್ನ ರಸ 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 ಐತ್ರಿ.
ಹೌದು, ಮಸ್ತ್ ಅದ ನೋಡಿ ಸರ್.
ಈಗ
ಏ ಒಂದೇ ಕಡೆ ಕ್ಯಾಪ್ಚರ್ ಮಾಡಬೇಡ ಈ ಸದ್ಯಕ್ಕೆ
ಬಾಲುಸ.
ಇಲ್ಲ, ನೀನು ಕಾಣತಿ.
ನಮ್ದು. ನಾನು ಕಾಣಕತ್ತೀನಿ
ನೋಡ್ರಿ
ಆ ಕಡೆ ಬಾ ಇರ್ಲಿಕ್ಕಂದ ನೋಡ್ರಿ. ಒಂದೇ ಕಡೆ ವಿಡಿಯೋ ಮಾಡೋದು ಬಡ್ದಾಡ್ಕೊಂತ ಅಕ್ಕ ತಂಗಿರ್ದು ಕಾಂಪಿಟೇಷನ್ ಮ್ಯಾಗ ವಿಡಿಯೋ ಆತಾವ್ರಿ.
ಈ ಕಡೆ ಕುಂದ್ರು.
ನೀವು ನೋಡ್ರಿ, ಎಲ್ಲಾರು ಸಪೋರ್ಟ್ ಮಾಡ್ರಿ. ಲೇ ಶ್ರೀ ಬಂಡ ಶ್ರೀ.
ಅವಿ ಈಗ ರೊಟ್ಟಿ ಇದ್ರಾಗ ಇರ್ಬೇಕವಿ, ಬುಡಕೊಂದ್ 2-3 ದಿನಸ ಅದಾವ. ಇದ್ರಾಗ ಏನಿಲ್ಲ ಈಗ.
ಹ್ಮ್.
ಒಂದ್ ಎರಡು ಒರೋದಾಗೋದಿಲ್ರಿ. ಎರಡು ಕೂಸ್ರಿ, ಎರಡು ಕೂಸು ಆಗ್ಯಾವ ನೋಡ್ರಿ. ಎರಡು ಕೂಸು ಎರಡು ಲಗೀಚು
ಶ್ರೀ, ಆ ಕಡೆ ಸರಿಲ್ಲ ನೀನು.
ಏ ಒಂದ್ ಚಡ್ಡಿ ತಗೊಂಬಾರವ ತಮ್ಮಗ.
ಮತ್ ಬೆಲ್
ಸ್ನೇಹ
ತುಂಬ ಅಂತೀನಿ.
ಬಟನ್ ಒತ್ತಿ ಅಂದ್ರ
ಹಾಕ್ತೀನಿ ಅಂದ್ರವ.
ಮತ್ತ ಹಂಗಾರ ಹೇಳು ಒಂದು thanks.
ಅನ್ಸುತ್ತಂತ. ನೀ ತಂದಿ
ಏನ್ ಮಾಡ್ರಿ, ಅವ್ರಂಕರ್ ಕೊಡ್ಲಿಕ್ಕಂದ್ರ ಜಗ್ಗ್ಯಾಡಕ ನಾನೇ ಹಿಡ್ಕೊಂಡು ಅಳಿಸಾಡ್ಬಿಡ್ತೀನಿ.
ಮತ್ತ ಅಂತದೆಲ್ಲ ತಂದ್ಮ್ಯಾಗ ಚಂದಾಗೆ ತಮ್ಮ ನಂಗೆ ಇಷ್ಟ ತಮ್ಮ ಅಂದ್ರೆ ಅವ್ರಿಗೆ ತಂದಿದ್ ಖುಷಿ ಆಗುತ್ತ.
ಹ್ಮ್ ಹ್ಮ್ ಈಗ ನೋಡ್ರಿ, ಸಜ್ಜಿ ರೊಟ್ಟಿಗೆ ನನ್ನ ಮಕ್ಳ ಜೀವ, ಪಾಂಡ್ರ ರೊಟ್ಟಿ, ಬಿಳಿ ರೊಟ್ಟಿ, ಜೋಳದ ರೊಟ್ಟಿಗೆ ನಮ್ಮ ಹಳೆ ಜೀವ. ಅದ್ರ ಸಲಾಗ ಅಂತೇಳಿ ನಿನ್ನ ಇಟ್ಟು ಕೊಟ್ಟು ಬಂದೀನಿ ನಮ್ಮ ಮದ್ರಿ ಸಂಗವ್ವ.
ಆಕಿನೂ ನೋಡ್ತಾಳ್ರಿ. ಮದ್ರಿ ಸಂಘವ ಮಾಡಿಕೊಟ್ಟೈತಿ ನೋಡ್ರಿ. 2 ಸೇರು ನಾನು ಹಂಗೆ ಇಟ್ಟು ಹಿಂಗೆ ಹಿಂಗೆ ತೂರಿ ಹಾಕಂಗಿಲ್ರೆ, ಹಿಂಗೆ ತೊಗೊಂಡು ಹಿಂಗೆ ಹಾಕ್ತೀನಿ. 45 ರೊಟ್ಟಿ ಮಾಡಿಕೊಟ್ಟೈತ್ರಿ ನಮ್ಮ ತಂಗಿ ಮದ್ರಿ ಅಕ್ಕಿ ನೋಡ್ರಿ. ಇದ್ರಾಗ ಬುಡಕ ಏನದಾವ ಅಂದ್ರಿ, ಒಂದು ಅರ್ಕಲ್ನೋ ಸೂಕ ತೊಗರಿ ಬ್ಯಾಳೆ ಅದಾವ್ರಿ, ಮತ್ತು ಒಂದು 2 ಸೇರು ಚಜ್ಜಿ ಅದಾವ್ರಿ. ಉಪ್ಪಿನಕಾಯಿ ಡಬ್ಬಿ ಐತಿ.
ಹೌದು, ಉಪ್ಪಿನಕಾಯಿ ಮಸ್ತ್ ಅದ, ಉಪ್ಪಿನಕಾಯಿ ಮಾತ್ರ.
ಹಾಂ, ನಿಂಬಿಕಾಯಿ ಅವಲ್ಲ, ನನಗೂ ಖಾಲಿ ಆಗಿದ್ದು.
ತೆಗ್ದ ಬಿಡ್ಲೆ.
ಜೇನ್ ಜೇನ್ ಮೆಣಸ ಅದ.
ಮತ್ತು ಹೇಳಿದ್ಕ ತಗೊಂಬಂದಿನಿ ನಾವು ಎಷ್ಟು ದಿನ ಆತಾವ್. ಅವಾಗ ಇವ್ರಪ್ಪ ಎಲ್ಲೆಲ್ಲ ಈಗ ಇವತ್ತು 4 ರೊಟ್ಟಿ ನಾ ಮಾಡಿದ್ದು ಉಳ್ದದ್ದು ಸಾರ್ನ್ಯಾಗ ಉಣ್ತಾರಂತಂದೆ. ಉಣ್ತಿರಲ್ವಾ?
ಹ್ಞೂ
ಹ್ಞೂ ತೀರೆ ತಳ್ಳನುಗ ಹಿಂಗೆ ಮಾಡ್ಯಾಡ ಸಂಘ ಈ ಸಲ ರೊಟ್ಟಿನ.
ನೋಡಿ ಏನು ಮಾಡ್ತಿ, ಒಂದು ಅಂಗ ಎಷ್ಟು ಅಗಲ್ ಅದಾವ ಇವು.
ಈಗ ರೀ ಜೋಳದ ರೊಟ್ಟಿ
ಎರಡು ತುತ್ತಿನೇ ಕಲಸತ್ತವ್ರಿ ರೊಟ್ಟಿ, ಎರಡು ಸಣ್ಣದವು.
ಕಲಾ
ಒಂದು ಸೇರಿಗೆ ಎಟ್ಟೇವ
50 ರೂಪಾಯಿ.
ಇಟ್ಟು ಕೊಟ್ಟು 50 ರೂಪಾಯಿ ಕೊಡ್ಬೇಕು
50 ರೂಪಾಯಿ ಕೊಡಬೇಕು, ಒಂದು ಸೇರು ಹಿಟ್ಟು ನಾವು ಕೊಡಬೇಕು.
ನೋಡ್ರಿ.
ಈಗ ರೀ ಒಂದು 2 ದಿನ ರೀ ಮಾತು ಹೇಳ್ಕೊಂತ ಕುಂತ ಬಿಡ್ತಾರ.
ಎರಡು
ಅವ್ರ ಅನ್ನ ಸಾರು ಮಾಡಿದ್ರಂದ್ರ ಇದು ನಡಿತೈತಿ ನೋಡ್ರಿ ಹಂಗ. ಇದು ನೋಡ್ರಿ,
ನೋಡನ್, ಆಕೆ ಹಗ್ಗಾಡಕತ್ತಾಳ, ಹಂಗ ಕುಣ್ಯಾಕತ್ತಾನ.
ಒಟ್ನಲ್ಲಿ ಹೆಂಗಾರ ಆಗಲಕ್ರಿ, ಅಷ್ಟು ಆಡ್ಕೋತಿದ್ರೆ ಸಾಕು ಹುಡುಗರು ಕಿರಿಕಿರಿ ಮಾಡ್ಲಿಕ್ಕ. ಅಲ್ಲೋಡ ಶ್ರೀಗಿದು ವಾತಾವರಣ ಭಾಳ ಇಷ್ಟ ಆಗೈತ್ರಿ ಅವನಿಗೆ, ಈ ಥರದ ಬೇಕು ಒಟ್ಟ.
ಹೂವಾ ಏನೂ ಆಗಿಲ್ಲ ನೋಡ್ರಿ.
ವಾವ್,
ಜೇನ್ ಮೇಣ.
2 ವರ್ಷ ಆಯ್ತ್ರಿ ನಾವು ಉಪ್ಪಿನಕಾಯಿ ಹಾಕಿ.
ಜಾಮ್ ಜಾಮ್.
ಎಷ್ಟು ಹಾಕಿದ್ವಿ ಅಂದ್ರೆ 250 ಕಾಯಿ ಉಪ್ಪಿನಕಾಯಿ ಹಾಕ್ಸಿದ್ದೀನಿ ರೀ.
ಬೆಳ್ಳುಳ್ಳಿ ಹಾಕೋರ್ ಹಾಕಿದ್ರಲ್ಲ.
ಬೆಳ್ಳುಳ್ಳಿ ಹಾಕೋರು ಒಂದು 200 ಹಾಕಿ ಕೊಟ್ಟಿದ್ರಿ. ಒಮ್ಮೆ ಹಾಕ್ಸೀನಿ ರೀ 200. ಮನ್ಮಂತ್ ಲಕ್ಷ್ಮಿ ಒಂದು 50-60 ಇದ್ದು ಅಕ್ಕಿ ಹಾಕಿದ್ದಳ್ರಿ. ಇಲ್ಲಿಗೆ ಏನೈತಿ ಇನ್ನೂ ಒಂದು ಡಬ್ಬಿ ಉಳ್ದಾವ್ರಿ. ಇವು ಸವಿತಾಗ ಏನೈತಿ ಈ ಸಲ ಉಪ್ಪಿನಕಾಯಿ ಅಂದಳ್ರೆ ಕಾಣಕ್ಕೆ ಕರ್ರಗ್ರಿ, ಇಷ್ಟು ಚಂದ ಅದಾವ್ರಿ.
ಜೇನ್ ಜೇನ್ ಇದು ಅದಂಗ.
ಜೇನು ಮ್ಯಾಣ ಇದಾವ ನೋಡ್ರಿ.
ಇಲ್ಲಿ ನಮ್ದು ಕ್ಯಾಮರಾ ಐತ್ರಿ ಈ ಕಡೆ ನೋಡ್ರಿ. ಕಾಂಪಿಟೇಷನ್ ರೀ ಈಗ. ಒಂದ ಜಾಗಿನಾಗ ಇಬ್ರು ಮಾಡಬಾರ್ದು, ಇದೊಂದಿಷ್ಟು ಮಾಡಾಕತ್ತೀವಿ, ಉಳ್ದಿದ್ ಬೇರೆ ಬೇರೆ ಚೇಂಜ್ ಮಾಡ್ತೀವಿ.
ಹಾಂ ಇಲ್ಲ ರೀ, ಇದು ಉಪ್ಪಿನಕಾಯಿ ನೋಡ್ರಿ.
ನಿಮಗೂ ನೋಡೋಕೆ ಬೇಜಾರಾಗುತ್ತೆ ನಾರ.
ಗುಲಾಬ್ ಜಾಮ್.
ಇಲ್ಲೇ ಇದ್ರೂ ವಿಡಿಯೋಗಳು ಸ್ವಲ್ಪ ಚೇಂಜಸ್ ಬರ್ತಾವ್ರಿ, ನೀವು ಎಲ್ಲ ಮಿಸ್ ಮಾಡ್ಕೋಬೇಡ್ರಿ, ಎಲ್ಲರೂ ವಿಡಿಯೋ ನೋಡ್ರಿ.
ಈಗ ರೀ ಚಜ್ಜಿ ಇದ್ದು ರೀ, ನಮ್ಮ ಚಿಗವನ್ ಮಗ ಕೊಟ್ಟಿದ್ರಿ ಚಜ್ಜಿನ. ಹೊರದ ನೀವು ಹೆಂಗೆ ತರ್ಬೇಕು ಹೇಳ್ರಿ? 2 ಕೂಸು 2 ಬ್ಯಾಗ್ ಇಷ್ಟು ವರ ತೊಗೊಂಬಂದಿನಿ ನೋಡ್ರಿ.
ನಾ ಏನು ಬ್ಯಾಡ ಅಂದಿದ್ದೀನಿ ರೀ ಸರಿಗ.
ಇಷ್ಟು ಚಜ್ಜಿ ತಂದೀನಿ ರೀ. ಇಲ್ಲಿ ತರ್ತಾರಂತ
ಒತ್ಕೊಂಡ್ ಒತ್ಕೊಂಡ್ ಬರ್ತಾಳ್ರಿ ನಮ್ಮವ್ವ, ಕೈ ಒಂದ್ ಇದೇ ಆಗೈತಿ, ಹುಡುಗರು ಅದಾವು, ಬ್ಯಾಡ ಅಂದ್ರೆ ಕೇಳಿಲ್ಲ.
ಕೊಂಡದಕ್ಕಿನ ಮನೆಯಂದಂದ್ರೆ ಭಾಳ ಟೇಸ್ಟ್ ರೀ ಅದು. ತಂದೀನಿ ನೋಡ್ರಿ, ಏನು ಮಾಡ್ಬೇಕು. ಹಿಂಗೆ ಒಂದು ದಿವ್ಸ ಸುಜಾತಾರು ತೊಗರಿ ಕಟ್ಟಿದ್ರಿ, ಒಂದು ಬ್ಯಾಳಿ ಹೊಡೆದಿದ್ದೀನಿ ರೀ. ಮೊನ್ನೆ ಒಂದು 10 ಸೇರು ತೊಗರಿದ್ದು ಬ್ಯಾಳಿ ಹೊಡೆದಿದ್ದೀನಿ ರೀ. ಮೊನ್ನೆ ಒಂದು ಸೇರ್ನೋಸ್ ತಂದೀನಿ ರೀ, ಈ ಒಂದು ಸೇರ್ನೋಸ್ ತೊಗರಿ ಬ್ಯಾಳೆ ತಂದೀನಿ ನೋಡ್ರಿ.
ಆಯ.
ಆಯ್ತು ರೀ. ಹಾಂ,
ಡಿಮಾರ್ಟ್ನಾಗ ಇಂಥವು ಎಷ್ಟು ರೂಪಾಯಿ ಕೇಳೋಣ ಮಮ್ಮಿ.
ಎಷ್ಟಂತ
220 ನೆಟ್ಟ ಇತ್ತು.
ಇದಕ್ಕ ಅವ್ವ 50 ರೂಪಾಯಿ ಬರ ಖುದ್ದು ತಿರುಪತಿ ಅಂದ ಅದು.
ನೋಡು ಇಲ್ಲಿ ತೋ, ತಿರುಪತಿದೊಂದು ಗಿಫ್ಟ್ ಮತ್ತೊಂದು ಬಂತಲ್ಲ ನೀನು.
ಎರಡು ತಂದೀನಿ, ಖುಷಿಗೊಂದು ಇಕ್ಕಿಗೊಂದು ಅಂತೇಳಿ. ಖುದ್ದು ತಿರುಪತಿ
ಅಲ್ಲ ನೋಡೋದು ಹೆಂಗ್ ಕುಣಿತೈತಿ ಹುಡುಗ. ಲೇ ಲೇ ಕಳ್ಳ.
ಇಲ್ಲಿ ಇದ್ರಾಗ ಇದು ಇರ್ತಾವ ನೋಡವ, ಆರಸ್ತಾನ ಆರಸ್ರಿಲ್ಲ ಇದನ್ನ.
ಏನನ್ನ?
ಬೆಳ್ಳಂದಿರ್ತಾವ, ಊತನ ಎಲ್ಲಿಗೆ ಬೇಕಲ್ಲಿ ಓಡಕ್ಕವ್ ನೋಡವು.
ಅವು ಅಲ್ಲ, ಹ್ಞೂ, ಅಲ್ಲ ಎಷ್ಟು ಖುಷಿ ಆಗೈತವ ನೀ. ನಾವು ಸಣ್ಣವರಿದ್ದಾಗ ಆಡ್ತಿದ್ವಿ. ಪಿಲು ನೇ ಪಿಲು ಏನ್ ಮಾಡತ್ತ ನೋಡಲ್ಲಿ ಒಳಗ.
ಬಾಲುಷ್ಯ ಕೊಡ್ಬೇಕಿಲ್ಲ ಅದೊಂದು.
ಕರಡಲಾಗ್ಲೇ ಕಾಯ್ದಲ್ಲ.
ಹ್ಞೂ, ಅದು ನನಗಂದ, ಅದು ನಿಂದಲ್ಲ.
ಹ್ಞೂ, ಕೊಟ್ಟು ಬಿಡು, ಒಂದ್ 2 ನಿಮಿಷ ಅಳಸ್ಬೇಡ, ಕೊಟ್ಟು ಬಿಡು.
ಅಲ್ಲ, ಹೆಣ್ಮಕ್ಳದ ಹಗ್ಗದ ಆಟ ಆಡೋದಂದಿನಿ ಹೋಗ್ಯ ನಾವು.
ಒಂದ್ 2 ನಿಮಿಷ ಕೊಡು ಸ್ನೇಹ, ಅಳಸ್ಬೇಡ. ಪರ ತಾಪೈತೆ ಸ್ನೇಹ, ದಿವ್ನ್ ಟಾಕ್.
ಕೊಡು ನೀನು ಹಂಗೆ ಕೊಟ್ಟು ಆಟಕ್ಕೆ ಏನನ್ನತ್ತ.
ಹಾ. ತಳಗಾಡಕತ್ ಸ್ನೇಹ ನೀ ಪಾರ್ಕಿಂಗ್ದಾಗ.
ಇವ್ರಿಗನ್ನತ್ತ, ಅವ್ರಿಗೇನು ಕೇಳ್ಸಂಗಿಲ್ಲ.
ಕೇಳುತ್ತ, ತಳಗನೆ ಕೇಳುತ್ತ.
ಪೂರ್ತಿ ತಳಗ. ಎರಡನೇ ಅಂತಸ್ತು ಕೇಳಂಗಿಲ್ಲ.
ಎರಡನೇ ಅಂತಸ್ತು ಮೂರನೇ ಅಂತಸ್ತುನು ಕೇಳುತ್ತ. ಅವ್ರೌದೇ ಸೋಡ್ ನೋಡ್ರಿ, ಎಲ್ಲ ತಂದಾರ ಅವ್ವಾರ. ನನಗಂತ್ರಿ ಇದ್ರೊಳಗೆ ಮಸ್ತ್ ಇವು ಫೇವ್ರೇಟ. ಸ್ನೇಹ, ಒಂದು ತಾಟ್ ತಗೊಂಬ. ಇವು ಫ್ರೆಶ್ ಅದ ನೋಡ್ರಿ, ಜೇನು ತುಪ್ಪ ಇದ್ದಂಗೆ ಅದಾವ ಈ ಸದ್ಯಕ್ಕೆ ಇವು.
ನೀನು ಎದ್ದೇಳ ಬಾ ಸೃಷ್ಟಿ.
ಸೂಪರ್ ಆಗಿರುವಂಥ ಬಾಲುಷ್ಯ.
ಬರ್ರಿ.
ಶೇವ್ ತಂದಾಳ್ರಿ ಅವ್ವ ನೋಡ್ರಿ, ಚಕ್ಲಿ ತೊಗೊಂಡ್ ಬಂದಾಳ. ಇಷ್ಟೆಲ್ಲ ತಂದಾಳ ನೋಡ್ರಿ. ನೀವು ಹೇಳ್ತಿರ್ತೀರಿ ಅಮ್ಮ ಸೂಪರ, ನಿಮ್ಮಂಥ ತಾಯಿ ಸಿಗಕ್ಕೆ ಪುಣ್ಯ ಮಾಡಿರಿ ಅಂತ ಹೇಳ್ತಿರ್ತೀರಿ, ಕಮೆಂಟ್ ಮಾಡಿ. ಅವ್ವ ಬಂದಾಳ್ರಿ ನಿಮ್ಮೆಲ್ಲರಿಗೂ. ಯವ್ವ, ಮೊನ್ನೆ ಸರಿ ಹಾಯ್ ಮಾಡಂದ್ರು ನೀವು ಆಲ್ರೆಡಿ ಊರಿಗೆ ಹೋಗಿದ್ದಿ. ಎಲ್ಲರಿಗೂ ಹಾಯ್ ಮಾಡ್ಬಿಡು.
ನೋಡ್ರಿ, ಯಾರು ಆ ಅಮ್ಮಗ ಹಾಯ್ ಮಾಡಂದಿರಿ, ಕೇಳ್ದವ್ರು ಕೇಳಲಾರ್ದವ್ರು ಯೂಟ್ಯೂಬ್ ನೋಡೋರ್ಗೆ ಎಲ್ಲರಿಗೂ ನನ್ನ ಕಡೆಯಲ್ಲಿಂದ ನಿಮ್ಗೆ ಹಾಯ್.
ಈ ವಿಡಿಯೋನ ಎಂಡ್ ಮಾಡ್ತೀರಿ, ಮತ್ತೆ ಇನ್ನೊಂದು ಹೊಸ ವಿಡಿಯೋದೊಳಗೆ ಸಿಗ್ತೀವಿ. ವಿಡಿಯೋ ಯಾವಾಗ ಸ್ಟಾರ್ಟ್ ಮಾಡ್ತೀವಿ, ಯಾವಾಗ ಎಂಡ್ ಮಾಡ್ತೀವಿ ಗೊತ್ತಾಗಲ್ಲ. ಕಂಟಿನ್ಯೂ ಆಗಿ ವಿಡಿಯೋಗಳು ತೊಗೊಂತಿರ್ತೀವಿ. ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ. ಬಾಯ್ ಫ್ರೆಂಡ್ಸ, ಎಲ್ಲರಿಗೂ ಧನ್ಯವಾದಗಳು.